ಎಸ್, ಒಂದು ಕಡೆ ಎಚ್ ಡಿ ರೇವಣ್ಣ ಅವರಿಗೆ ಜಾಮೀನು ಸಿಕ್ಕಿದ್ದಾಗಿದೆ. ಅವರು ಇವತ್ತು ರಿಲೀಸ್ ಆಗ್ತಾರೆ. ರಿಲೀಸ್ ಆಗ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ಬರುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಅವರ ಕುಟುಂಬ ಅವರನ್ನ ವಾಪಸ್ ಕರೆಸ್ಕೊಳ್ಬಹುದು ಅಂತ ಹೇಳಲಾಗ್ತಾ ಇದೆ. ಎಸ್ I T arrest ಮಾಡುವ ಮುನ್ನವೇ ವಿಚಾರಣೆಗೆ ಪ್ರಜ್ವಲ್ ರೇವಣ್ಣ ಅವರು ಬರ್ತಾರೆ, ಕೋರ್ಟ್ಗೆ ಸರೆಂಡರ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಭವಾನಿ ರೇವಣ್ಣ ವಿಚಾರಣೆಯನ್ನ ಎದುರಿಸಿದ ನಂತರ ಮಗನ ಎಂಟ್ರಿ ಸಾಧ್ಯತೆ. ಈಗಾಗಲೇ ಭವಾನಿ ರೇವಣ್ಣಗೂ ಸಹ ಎಸ್ I T ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ತಾಯಿ ಮೂಲಕ ಹೇಳಿಸಿ ಪ್ರಜ್ವಲ್ರನ್ನ ಕರೆಸೋದಕ್ಕೆ ಎಸ್ I T plan ಅನ್ನ ಮಾಡಿಕೊಂಡಿದೆ. ವಿದೇಶದಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣ ಈ ವಾರವೇ ಭಾರತಕ್ಕೆ ವಾಪಸ್ ಆಗ್ತಾರಾ? ಹಾಗಾದ್ರೆ ಬಹಳ ಗಂಭೀರ ಆರೋಪಗಳನ್ನು ಎದುರಿಸ್ತಾ ಇರತಕ್ಕಂಥ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅನ್ನುವಂಥದ್ದು ಇಲ್ಲಿಯವರೆಗೂ ಸಹ ಗೊತ್ತಾಗಿಲ್ಲ. ಒಂದ್ ಕಡೆ ಎಸ್ I T ಅಧಿಕಾರಿಗಳು ಅವ್ರಿಗೋಸ್ಕರ ಹುಡುಕ್ತಾ ಇದ್ದಾರೆ. Lookout notice, blue blue corner notice ಸೇರಿದ ಹಾಗೆ ಎಲ್ಲ ನೋಟಿಸ್ಗಳನ್ನು ಕೊಟ್ಟು ಸಿಕ್ಕಾಪಟ್ಟೆ ತಲಾಶ್ ಮಾಡ್ತಾ ಇದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಮಾತ್ರ ಯಾವುದೇ ನೋಟಿಸ್ಗಳಿಗೆ ಕ್ಯಾರೆ ಅಂತ ಇಲ್ಲ. ರೆಡ್ ಕಾರ್ನರ್ ನೋಟಿಸ್ ಹೊರಡಿಸ್ತಾರೆ ಎಸ್ I T ಅಧಿಕಾರಿಗಳು, ಅದು ಗೊತ್ತಿಲ್ಲ. ಆದರೆ ಇದೆಲ್ಲದರ ನಡುವೆ ನಿನ್ನೆ ಎಚ್ ಡಿ ರೇವಣ್ಣ ಅವರಿಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಈಗ ಎಚ್ ಡಿ ರೇವಣ್ಣ ಅವರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಅವರು ಇವತ್ತು ಜೈಲಿಂದ ಹೊರಗಡೆ ಬರ್ತಾರೆ. ಇದೆಲ್ಲದರ ನಡುವೆ ಪ್ರಜ್ವಲ್ ಈಗ ವಾಪಸ್ ಆಗ್ತಾರೆ. ಯಾಕೆಂದ್ರೆ ಅವರ ತಂದೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಆತಂಕದಲ್ಲಿದ್ದಂಥ ಪ್ರಜ್ವಲ್ ರೇವಣ್ಣ ಅವರು ಎಚ್ ಡಿ ರೇವಣ್ಣ ಅವರಿಗೆ ಜಾಮೀನು ಸಿಕ್ಕ ನಂತರ, ಅವರು ಜೈಲಿಂದ ಹೊರಗಡೆ ಬಂದ ನಂತರ ಪ್ರಜ್ವಲ್ ಬರಬಹುದು ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಅದೇ ರೀತಿಯಾಗಿ ಎಚ್ ಡಿ ರೇವಣ್ಣ ಅವರು ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ಬರ್ತಾರಾ ಹಾಗಾದ್ರೆ, ಅಥವಾ ಇನ್ನೊಂದಷ್ಟು ದಿನಗಳ ಕಾಲ ಇದೇ ರೀತಿಯಾಗಿ ಹದಿನೆಂಟು ದಿನ ಆಗಿದೆ, ಹದಿನೆಂಟು ಹತ್ತೊಂಬತ್ತು ದಿನ ಆಗಿದೆ ಪ್ರಜ್ವಲ್ ರೇವಣ್ಣ ಈ ದೇಶದಿಂದ ಪರಾರಿಯಾಗಿ. ಸೊ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ.